ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಎಸ್ ಜಗದೀಶ್ವರ ರೆಡ್ಡಿ. ನಾನು ಕೂಡ ಈ ರಾಜೀವ್ ನಗರ ವೆಲ್ಫೇರ್ ಫೋರಂನಲ್ಲಿ ಒಬ್ಬ ಸದಸ್ಯನಾಗಿ ಕೆಲಸ ಕೆಲ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇದು ಸುಮಾರು ಎಪ್ಪತ್ತಾರು ತಿಂಗಳುಗಳಿಂದ ನಿರಂತರವಾಗಿ ಚಿಂತಾಮಣಿ ನಗರದಲ್ಲೇ ಪ್ರಪ್ರಥಮವಾಗಿ ಈ ಬಡಾವಣೆಯಲ್ಲಿ ಒಂದು ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಪ್ರತಿ ತಿಂಗಳು ಮೊದಲನೇ ಭಾನುವಾರದಂದು ಪ್ರತಿ ತಿಂಗಳು ಕೂಡ ವಾಲಂಟ್ರಿಯಾಗಿ ಪ್ರತಿಯೊಬ್ಬರೂ ಕೂಡ ಸದಸ್ಯರು ಹಾಗೂ ಈ ಬಡಾವಣೆಯ ನಿವಾಸಿಗಳೆಲ್ಲ ಸೇರ್ಕೊಂಡು ಸ್ವಚ್ಛತಾ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡ್ತಾ ಬರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಎಲ್ಲ ಚಿಂತಾಮಣಿ ನಗರದಲ್ಲೆಲ್ಲ ಪ್ರಸರಣ ಆಗಿ ಎಲ್ಲ ಕಡೆನೂ ಈ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಲಿ ಅಂತ ಒಂದು ಮಾದರಿಯಾಗಿ ನಾವು ಈ ಕಾರ್ಯಕ್ರಮವನ್ನು ಈ ಬಡಾವಣೆಯಲ್ಲಿ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಸೊ ಈ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಯಾಗಿ ನಡೀತಾ ಇದೆ. ಈ ಈ ರಾಜೀವ್ ನಗರ ವೆಲ್ಫೇರ್ ಫೋರಂ ವತಿಯಿಂದ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ತಾರೆ.
ಸ್ವಚ್ಛತೆ ಬಿಟ್ಟು ಈ ಫೋರಮ್ಮಿಂದ ಇನ್ನೇನಾದರೂ ಬೇರೆ ಕಾರ್ಯಕ್ರಮಗಳು ಮಾಡ್ತಾರಾ?
ಆ ಬೇರೆ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಸಂಕ್ರಾಂತಿ ಹಬ್ಬದ ಆಚರಣೆ ಮೊನ್ನೆ ಇಪ್ಪತ್ತೆರಡನೇ ತಾರೀಕು ಈ ಅಯೋಧ್ಯೆಯ ಒಂದು ರಾಮಲಲ್ಲ ಪ್ರತಿಷ್ಠಾಪನೆ ದಿನ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ವಿ. ಬಹಳ ಅದ್ಧೂರಿಯಾಗಿತ್ತು, ಬಹಳ ವಿಶೇಷವಾಗಿ ಅದು ರುದ್ರಾಕ್ಷ ನಾಟಕ ಮಂಡಲ ವತಿಯಿಂದ ಸಂಪೂರ್ಣ ರಾಮಾಯಣವನ್ನು ನೃತ್ಯ ರೂಪಕದಲ್ಲಿ ಪ್ರದರ್ಶನ ಮಾಡಲಾಯಿತು. ಬಹಳಷ್ಟು ಅದ್ಧೂರಿಯಾಗಿತ್ತು. ಈ ನಗರದ ಈ ಒಂದು ಬಡಾವಣೆಯ ಎಲ್ಲ ನಿವಾಸಿಗಳು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿ ಯಶಸ್ವಿ ಮಾಡಿದ್ದಾರೆ. ಜೊತೆಗೆ ಇದೇ ರೀತಿ ಈ ಸ್ವಚ್ಛ ಭಾರತ್ ಕಾರ್ಯಕ್ರಮದಲ್ಲೂ ಕೂಡ ಮುಂದೆ ಪ್ರತಿ ಈ ನಗರದ ಈ ಬಡಾವಣೆಯ ನಿವಾಸಿಗಳೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಸ್ವಚ್ಛತಾ ಅಭಿಯಾನವನ್ನು ಮುಂದುವರಿಸಿಕೊಂಡು ಹೋಗಲು ಸಹಕಾರ ನೀಡಬೇಕಾಗಿ ಕೋರ್ತಾ ಈ ಒಂದು ಕಾ ನಾಲ್ಕು ಮಾತುಗಳನ್ನು ತರ್ತಾ ಇದ್ದೀವಿ.
ಜೈ ಬಲೋ ಭಾರತ್ ಮಾತಾ ಕಿ
ಹ್ಞೂ, ಯಾ ಇನ್ನು ಬೇರೆ?
ಬಲೋ ಸ್ವಚ್ಛ ಭಾರತ್ ಕೆ. ಎಲ್ಲ ಕೇಳ್ರಪ್ಪ. ಜೈ ಬಲೋ ಸ್ವಚ್ಛ ಭಾರತ್ ಕೆ, ಜೈ ಬಲೋ ಸ್ವಚ್ಛ ಭಾರತ್ ಕೆ, ಜೈ ಬಲೋ ಪ್ರಭಾಕರ್ ಬಡಾವಣೆಗೆ.
ಎಪ್ಪತ್ತನೇ ವರ್ಷದ ಎಪ್ಪತ್ತನೇ.
ಹ್ಞೂ ನಾ.
ಬಂದೆ ಎಲ್ಲ ಮತ್ತೆ ಬಂದೆ.